ಹಮ್ಮಿಕೊಂಡಿರುವಂತಹ ಅಜಾತ ನಾಗಲಿಂಗ ಶಿವಯೋಗಿಗಳವರ ಪುರಾಣ, ಈ ಪುರಾಣ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ಬಂಥನಾಳ ಲಚ್ಯಾಣ ಮಠದ ಪೀಠದೊಡೆಯರು ಪರಮಪೂಜ್ಯ ಪಾದರಾದ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಡಾಕ್ಟರ್ ವೃಷಭಲಿಂಗ ಶಿವಯೋಗಿಗಳ ಶ್ರೀಚರಣಗಳಿಗೆ ಇಲ್ಲಿಯವರೆಗೆ ಪರಿಣಾಮಕಾರಿಯಾಗಿ ಪುರಾಣ ದಾಸೋಹಗೈದ ಶ್ರೋತ್ರಿಯ ಬ್ರಹ್ಮನಿಷ್ಠರಾಗಿರುವಂತಹ ಪೂಜ್ಯ ನಿಜಗುಣದೇವ ಮಹಾಸ್ವಾಮಿಗಳವರ ಶ್ರೀಚರಣಗಳಿಗೆ ನಮನಗಳನ್ನು ಹೇಳ್ತಾ, ಕಲಾ ಬಳಗವೇ, ಸತ್ಸಂಗಕ್ಕಾಗಿ ಆಗಮಿಸಿರುವಂತಹ ಯಾವತ್ತೂ ಶರಣ ಸಮೂಹವೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಪ್ರತಿ ವರ್ಷದ ಪದ್ಧತಿಯಂತೆ ಗುರುಗಳ ಅಪ್ಪಣೆಯಂತೆ ಶ್ರೀ ಕ್ಷೇತ್ರದಲ್ಲಿ ಸಿದ್ಧಲಿಂಗ ಮಹಾರಾಜರ ಪುಣ್ಯಸ್ಮರಣೆ ವಿಧಾಯಕವಾಗಿ ಪುರಾಣ, ಪ್ರವಚನ, ದಾಸೋಹ ಇತ್ಯಾದಿ ಕಾರ್ಯಕ್ರಮಗಳನ್ನು ಏರ್ಪಾಟು ಮಾಡುವುದರ ಮೂಲಕ ಯಶಸ್ವಿಯಾಗಿ ತಾವೆಲ್ಲ ತನು ಮನ ಧನದ ಸೇವೆಯೊಂದಿಗೆ ಸಾಗಿಸುತ್ತಾ ಬಂದಿದ್ದೀರಿ. ಗುರುವಿಗೆ ತಕ್ಕ ಶಿಷ್ಯ, ಶಿಷ್ಯಗೆ ತಕ್ಕ ಗುರು ಯಾವ ರೀತಿಯಾಗಿ ಇರಬೇಕು ಅನ್ನೋದಕ್ಕ ತಾಜಾ ಉದಾಹರಣೆ ಅಂತಂದ್ರೆ ಬಂಥನಾಳದ ಗುರು ಶಂಕರಲಿಂಗ ಶಿವಯೋಗಿಗಳು, ಅವರ ಪರಮ ಶಿಷ್ಯ ಲಚ್ಯಾಣದ ಸಿದ್ಧಲಿಂಗ ಮಹಾರಾಜರೇ ಸಾಕ್ಷಿ. ಅವತ್ತಿನಿಂದ ಇವತ್ತಿನವರೆಗೂ ಗುರುವಿಗೆ ಶರಣಾಗತಿಯಾದರೆ ಗುರುನಾಥ ಶಿಷ್ಯನನ್ನ ಯಾವ ಎತ್ತರಕ್ಕೆ ಕರ್ಕೊಂಡು ಹೋಗ್ತಾನೆ ಅನ್ನೋದಕ್ಕ ಅವತ್ತಿನಿಂದ ಇವತ್ತಿನವರೆಗೂ ಭಕ್ತರಾದಂತಹ ನೀವುಗಳು ಅನುಭವಿಸ್ತಾ ಬರ್ತಾ ಇದ್ದೀರಿ. ಇವತ್ತು ನಮ್ಮ ಹುಣಸಾಳದ ನಿಜಗುಣದೇವ ಮಹಾಸ್ವಾಮಿಗಳು ಪುರಾಣ ಪ್ರವಚನ ಮಾಡ್ತಾನೆ ತಮ್ಮದೇ ಆಗಿರುವಂತಹ ಕಂಚಿನ ಕಂಠದಿಂದ ಸಿದ್ಧಲಿಂಗ ಮಹಾರಾಜರ ಭವ್ಯವಾಗಿರುವಂತಹ ಈ ದೇವಸ್ಥಾನ ಬೇಗ ಮುಗಿಬೇಕು. ಆ ದೇವಸ್ಥಾನದ 100 ವರ್ಷದ ಕಾರ್ಯಕ್ರಮ ಶತಮಾನೋತ್ಸವ ಪೂಜ್ಯ ವೃಷಭಲಿಂಗ ಶಿವಯೋಗಿಗಳ ಸತ್ಯ ಸಂಕಲ್ಪದಂತೆ ಅದು ಉದ್ಘಾಟನೆಗೊಳ್ಳಬೇಕು, ಅದು ಬೇಗ ಪೂರ್ಣಗೊಳ್ಳಬೇಕು ಅಂತಂದ್ರೆ ಭಕ್ತರಾದಂತಹ ನೀವುಗಳು ದಾನ ದಾಸೋಹ ಮಾಡುವುದರ ಮೂಲಕ ಭಕ್ತಿ ಸೇವೆಯನ್ನು ಸಲ್ಲಿಸಬೇಕು ಅನ್ನೋದನ್ನ ನಿಮಗೆಲ್ಲ ಒತ್ತಿ ಒತ್ತಿ ಮನದಟ್ಟು ಮಾಡಿದ್ದಾರೆ. ಅದರ ಜೊತೆಗೇನೆ ಅಜಾತ ನಾಗಲಿಂಗಜ್ಜವರು ತಾಯಿ ಸಮಗಾರ ಭೀಮವ್ವನ ಒಂದು ಘಟನೆಯನ್ನ ನೆನಪಿಸಿಕೊಳ್ಳುವುದರ ಮೂಲಕ ಎಲ್ಲರಿಗೂ ಆಶ್ಚರ್ಯ ಆಗುವ ರೀತಿಯಲ್ಲಿ ಆ ನಾಗಲಿಂಗಜ್ಜವರ ಚಾರಿತ್ರ್ಯವನ್ನ ಸರಳವಾಗಿ ಸಹಜವಾಗಿ ನಿಮಗೆಲ್ಲ ತಿಳಿಸಿಕೊಟ್ಟು, ಇನ್ನೇನು ಕೇವಲ 4 ದಿವಸ ಈ ಕಾರ್ಯಕ್ರಮ ಪ್ರತಿ ವರ್ಷ ನಡೆಸಿಕೊಂಡು ಬಂದ ಹಾಗೇನೆ ಈ ವರ್ಷವೂ ಕೂಡ ಈ ಕಾರ್ಯಕ್ರಮಕ್ಕೆ ಮಹಾಮಹಾಸ್ವಾಮಿಗಳನ್ನು ಬರಮಾಡಿಕೊಳ್ಳುವುದರ ಮೂಲಕ ಅವರ ದರ್ಶನ ಆಶೀರ್ವಚನ ನಿಮಗೆಲ್ಲ ನೀಡಿಸುವುದರ ಮೂಲಕ ಪ್ರತಿ ವರ್ಷ ಕಾರ್ಯಕ್ರಮ ರೂಪಿಸಿಕೊಂಡು ಸಾಗಿಸಿಕೊಂಡು ಪೂಜ್ಯ ಮಹಾಸ್ವಾಮಿಗಳ ಸಾನ್ನಿಧ್ಯದಲ್ಲಿ ಮುಂದುವರಿಸಿಕೊಂಡು ಬರ್ತಾ ಇದ್ದಾರೆ. ಗುರುವಿಗೆ ತಕ್ಕ ಶಿಷ್ಯ ಆಗಬೇಕು ಅಂತಂದ್ರೆ ನಾವೆಲ್ಲರೂ ಗುರುವಿಗೆ ಶರಣಾಗತಿ ಆಗಲೇಬೇಕು, ಗುರುವಿಗೆ ಸಮರ್ಪಣೆ ಆಗಲೇಬೇಕು. ಜೀವನದೊಳಗ ಪ್ರತಿಯೊಬ್ಬರ ಜೀವನದೊಳಗ ನಾವೇನು ತಗೊಂಡು ಹೋಗಂಗಿಲ್ಲ. ಆ ಎಲ್ಲ ವಿಷಯ ಪುರಾಣದೊಳಗ ಪೂಜ್ಯರು ಹೇಳ್ತಾನೆ ಬಂದಿದ್ದಾರೆ. ಬರಾಗ ನಾವು ಹೆಂಗ ಬಂದೀವಿ, ಹೋಗಾಗಲೂ ಕೂಡ ನಾವು ಹಂಗ ಹೋಗ್ತೀವಿ ಅನ್ನೋದು. ಒಬ್ಬ ರಾಜನ ಒಬ್ಬ ಸಾಹುಕಾರನ ಕತೆ ಹೇಳಿದ್ರು. ಬರಾಗ ಬರಿಗೈಲೆ ಬಂದಿದ್ದೀವಿ, ಹೋಗಾಗಲೂ ಕೂಡ ಬರಿಗೈಲೆ ಹೋಗ್ತೀವಿ, ಸಂಗಾಟ ನಾವು ತಗೊಂಡು ಹೋಗೋದಿಲ್ಲ. ಏನ್ ತಗೊಂಡು ಹೋಗ್ತೀವಿ ಅಂತಂದ್ರೆ ಎರಡೇ ಎರಡು, ಒಂದು ಧರ್ಮ, ಇನ್ನೊಂದು ಕೀರ್ತಿ.
ಧರ್ಮ ಕೀರ್ತಿ ಮಾತ್ರ ನಮ್ಮ ಸಂಗಾಟ ಬರ್ತಾವೆ ಅನ್ನೋದನ್ನ ನಿಮಗೆಲ್ಲ ತಿಳಿಸಿಕೊಟ್ಟಿದ್ದಾರೆ. ಇದನ್ನ ತಾವು ಗಮನದಲ್ಲಿಟ್ಟುಕೊಂಡು ಜೊತೆಗೆ ಹೌದು ಮತ್ತು ಅಲ್ಲ ಅನ್ನೋದು ಎರಡ ಎರಡು. ಹೌದು ಅನಿಸ್ಕೋಬೇಕಾದ್ರೆ ಇರೋದ್ರೊಳಗನ ನಾವು ಸಾಧನೆ ಮಾಡಬೇಕು. ಎಲ್ಲಾ ರೀತಿಯೊಳಗೆ ನಾವು ಸಾಧನೆ ಮಾಡಿದಾಗ ಹೌದು ಅನಿಸ್ಕೊಳಕ ನಮಗೆ ಸಾಧ್ಯ ಆಗ್ತದೆ. ಪೂಜ್ಯರು ಹೇಳಿದ ಹಾಗೇನೆ ಒಬ್ಬ ಸಾಹುಕಾರ ಸುತ್ತ 10 ಹಳ್ಳಿ ಒಳಗ ಸಾಹುಕಾರ ಅನಿಸಿಕೊಂಡಿದ್ದ. ಸಾಹುಕಾರ ಹೊಂಟ ಮನೆಯಿಂದ ಅಂತಂದ್ರೆ ಎಲ್ಲರೂ ಕೈ ಮುಗಿತಿದ್ರು. ಯಾರ ನಮಸ್ಕಾರ ಅವನು ಇತ್ತಿರ್ಲಿಲ್ಲ ಸಾಹುಕಾರ. ಕಾರಣ ರೊಕ್ಕದ ಮದ, ರೊಕ್ಕದ ಸೊಕ್ಕು. ಆ ಸೊಕ್ಕಿನೊಳಗೆ ಎಲ್ಲಾ ಮರೆತು ಹಂಗ ಹೋಗ ಹಂಗ ಹೋಗ. ಒಂದ್ ದಿವಸ ಹೋಗುವಂತ ಸಂದರ್ಭದಲ್ಲಿ ಒಬ್ಬ ಗರೀಬಿ ಮನುಷ್ಯ ಸಾಹುಕಾರ ನೋಡಿ ನಮಸ್ಕಾರ ಮಾಡಿದ. ಸಾಹುಕಾರ ನಮಸ್ಕಾರ ಅಂತ. ಸಾಹುಕಾರ ನಮಸ್ಕಾರ ಎನ್ನುವಾಗ ಅವ ಹೂವಿಲ್ಲ ಹಾವಿಲ್ಲ ಹಂಗ ಹೊಂಟ. ಎಲಿ ಸಡಿಸಿ ಹೋಗುವಂತ ಸಂದರ್ಭದಲ್ಲಿ ಒಬ್ಬ ಯಜಮಾನ ಮನುಷ್ಯ ನೋಡದ. ಈ ಪ್ರಸಂಗ ನೋಡಿ ಸುಮ್ಮನೆ ಅವನಿಗೆ ಹೋಗಾಕಾಗ್ಲಿಲ್ಲ, ನಿಂತು ಸಾಹುಕಾರ ಅಂದ. ಆ ಯಜಮಾನನ ಮಾತು ಕೇಳಿ ಸಾಹುಕಾರ ನಿಂತ. ಯಾಕಂತ ಕೇಳಿದಾಗ, ಯಾಕ ಏನು ಅವ ನಮಸ್ಕಾರ ಅಂತ ನಾನು ಹಂಗ ಹೊಂಟಿದಿರಪ್ಪ, ಸಾಯುತ್ತನ ಸಾಹುಕಾರ ಅನ್ಸ್ಕೊಂಡು ಸಾಯ್ತು, ಸಾಯೋದ್ರೊಳಗ ಮನುಷ್ಯ ಆಗಿ ಸಾಯ್ತು. ಸಾಯುತ್ತನ ಸಾಹುಕಾರ ಅನ್ಸ್ಕೊಂಡು ಸಾಯ್ತು, ಸಾಯೋದ್ರೊಳಗ ಮನುಷ್ಯ ಆಗಿ ಸಾಯ್ತು ಅನ್ನುವಂತ ಮಾತಿಗೆ ಸಾಹುಕಾರದ ಪರಿಣಾಮ ಆಯ್ತು. ಈ ಮಾತು ಹೊಸದನ್ನಿಸ್ತವನೆ, ಈ ಮಾತ ಹೊಸದನ್ನಿಸ್ತು. ಹೊಸದನಿಸಿ ಆ ಯಜಮಾನ ಕೇಳ್ತಾನ, ಹಿಂಗಂದ್ರೆ ಏನು? ಸಾಯುತನ ಸಾಹುಕಾರ ಅನಿಸ್ಕೊಂಡು ಸಾಯ್ತೋ, ಸಾಯೋದ್ರೊಳಗ ಮನುಷ್ಯ ಆಗಿ ಸಾಯ್ತೋ ಅನ್ನೋ ಮಾತು ನನಗೆ ತಿಳಿಲಿಲ್ಲ, ತಿಳಿಸಿ ಹೇಳು ಅಂದಾಗ ಯಜಮಾನ ಮನುಷ್ಯ ಅಂತಾನ, ಇದು ನನಗೆ ಹೇಳಕ್ ಬರಂಗಿಲ್ಲ. ಮತ್ತೆ ಯಾರು ಹೇಳ್ತಾರ? ಊರಾಗ ಮಠ ಅದ, ಮಠದಾಗ ಗುರುಗಳದಾರ, ಸ್ವಾಮಿಗಳದಾರ, ಅಲ್ಲಿ ಹೋಗಿ ಕೇಳುವ. ಊರಾಗ ಮಠ ಇದ್ದಿದ್ದು ಗೊತ್ತಿತ್ತು ಸಾಹುಕಾರಗ, ಮಠದೊಳಗ ಗುರುಗಳು ಇದ್ದಿದ್ದು ಗೊತ್ತಿತ್ತು. ಆದ್ರ ಮಠಕ್ಕೆ ಹೋಗಿರ್ಲಿಲ್ಲ, ಗುರುಗಳ ದರ್ಶನ ಮಾಡಿರ್ಲಿಲ್ಲ. ಯಾವಾಗ ಯಜಮಾನ ಮನುಷ್ಯ ಹೇಳ್ದ ಇದ್ರ ಬಗ್ಗೆ ತಿಳ್ಕೋಬೇಕು ಅಂತ ಮನೆಗೆ ಹೋಗೋದನ್ನೇ ಸಾಹುಕಾರ ಎಲ್ಲಿಗೆ ಬಂದ ಅಂದ್ರೆ ಮಠಕ್ಕೆ ಬಂದ. ಮಠಕ್ಕೆ ಬರೋದ್ರೊಳಗ ಸ್ವಾಮಿಗಳು ಪೂಜಾ ಪ್ರಸಾದ ಮುಗಿಸಿಕೊಂಡು ಭಕ್ತರ ದರ್ಶನಕ್ಕಾಗಿ ಕುತ್ಕೊಂಡಿದ್ರು. ಸಾಹುಕಾರ ಬಂದ, ಎಂದೂ ಬಾರದ ಸಾಹುಕಾರ ಅವತ್ತು ಬಂದು ನಮಸ್ಕಾರ ಮಾಡಿ ಹೇಳುವಾಗ ಗುರುಗಳು ಕೇಳ್ತಾರೆ, ಯಾವಪ್ಪ ಅಂತ ಕೇಳುದು.
ಸುತ್ತ ಹತ್ತಳಿಗೆ ಸಾಹುಕಾರ ಪ್ರಸಿದ್ಧ ಆಗಿದ್ದ ಕರೆ, ಸ್ವಾಮಿಗಳಿಗೆ ಹೊಸ ಮುಖ. ಯಾವ ಊರಪ್ಪ ಅಂತ ಕೇಳಿದಗಳನೆ ಅವ ಅಂದ, ನಾ ಈ ಊರು ಸಾಹುಕಾರಿ ಅಂತ. ಹೌದು, ನಾ ಕೇಳಿದ್ದೆ ಈ ಊರಾಗ ಸಾಹುಕಾರ ಅದಾನಂತ, ನೀವ ಏನು? ಹೌದು ಅಂದ. ಎಂದೂ ಬಾರದ ಸಾಹುಕಾರ ಇವತ್ತ ಯಾಕೆ ಮಠಕ್ಕೆ ಬಂದಿರಿ ಅಂದಾಗ, ನಿಮಗೆ ಕೇಳಾಕ್ ಬಂದಿನಿ. ಏನ್ ಕೇಳಾಕ್ ಬಂದಿರಿ, ಏನ್ ಕೇಳಾಕ್ ಬಂದಿದಿ ಅಂದಾಗ, ಇಲ್ಲ ನಮಗೆ ಯಜಮಾನ ಹೇಳಿದಾನ, ಸಾಯುತನ ಸಾಹುಕಾರ ಅನ್ನಿಸ್ಕೊಂಡು ಸಾಯ್ತು, ಸಾಯೋದ್ರೊಳಗ ಮನುಷ್ಯ ಆಗಿ ಸಾಯ್ತು ಅಂತ ಕೇಳಿದಾಗ, ಇದನ್ನ ಬಗ್ಗೆ ತಿಳಿಸಿ ಹೇಳು ಅಂದಾಗ, ಮಠಕ್ಕೆ ಹೋಗು ಗುರುಗಳು ಹೇಳ್ತಾರ ಅಂದಾಗ, ಅದಕ್ಕೆ ನಿಮ್ಮ ಹತ್ರ ಬಂದೇನ್ರಿ, ನನಗೆ ಹೆಂಗಾರ ಮಾಡಿ ಮನುಷ್ಯನ ಮಾಡ್ರಿ ಅಂತ. ನನಗೆ ಹೆಂಗಾರ ಮಾಡಿ ಮನುಷ್ಯನ ಮಾಡಿ ಅಂದಾಗ ಗುರುಗಳು ಅಂತಾರ, ಇವತ್ತ ಬಂದು ಈಗ ಬಂದು ಮನುಷ್ಯನ ಮಾಡಿ ಅಂತ ಕೇಳಕತ್ತಿರಪ್ಪ, ನಿನಗೊಂದು ನಮಸ್ಕಾರ ಅಂತ. ಗುರುಗಳು ನಿನಗೊಂದು ನಮಸ್ಕಾರ ಅಂತ ಕುರ್ಚಿ ಮೇಲೆ ಕುತ್ಕೊಂಡಿದ್ರು. ಎದ್ದು ಸಾಹುಕಾರ ನಮಸ್ಕಾರ ಮಾಡುವಾಗ ಸಾಹುಕಾರ ಕೇಳ್ತಾನ, ಗುರುಗಳ ನನಗ್ಯಾಕೆ ನಮಸ್ಕಾರ? ಇಲ್ರಿ, ಈ ಊರಿಗೆ ಮಠಕ್ಕೆ ಸ್ವಾಮಿಯಾಗಿ 25 ವರ್ಷ ಆಯ್ತು, ಯಾರು ಬಂದ್ರು ತಮ್ಮ ತಿಪ್ಪಲೆ ಹೇಳ್ಕೊಂಡು ಹೋಗಿದಾರ, ಯಾಕೆ ಬಂದಿದೆ ಅಂತ ಕೇಳಿದ್ರೆ ತಮ್ಮ ತಿಪ್ಪಲೆ ಹೇಳ್ಕೊಂಡು ಹೋಗಿದಾರ. ಎಂದೂ ಬಾರದ ಸಾಹುಕಾರ ಇವತ್ತು ಬಂದಿದಿ, ಕೇಳಿದ್ರೆ ಮನುಷ್ಯನ ಮಾಡಂತಿದಾರಪ್ಪ, ಈ ಮಠಕ್ಕೆ ಸ್ವಾಮಿ ಆಗಿದ್ದು ಸಾರ್ಥಕ ಆಯ್ತು, ಅದಕ್ಕೆ ನಾನು ನಮಸ್ಕಾರ ಅಂತೀನಿ, ಅದಕ್ಕೆ ನಾನು ನಮಸ್ಕಾರ ಅಂತೀನಿ ಅಂದಾಗ ಸಾಹುಕಾರ ಪರಿಣಾಮ ಆಗ್ತದ. ಅದಕ್ಕಾಗಿ ತಿಳ್ಕೊಂಡು ಬಂದೀನಿ ಮಾಡ್ರಿ ಅಂದಾಗ, ಇವತ್ತ ಬಂದು ಈಗ ಬಂದು ಮಾಡಂದ್ರೆ ಹೆಂಗ? ಮನುಷ್ಯ ಆಗಬೇಕು ಅಂತಂದ್ರೆ ನಾಳೆ ಬಾ ಅಂತ. ಯಾವತ್ತಿಗೆ ಇದೇ ಟೈಮ್ ಬಾ ಅಂದಾಗ, ಐತ್ರಿ ನಾಳೆ ಬರ್ತೀನಿ ಅಂತ ಸಾಹುಕಾರ ಹೊಂಟಾಗ, ಹೋಗು ಸಾಹುಕಾರಗ ಸ್ವಾಮಿಗಳು ಕರೆದು ನಿಂತು ಹೇಳ್ತಾರೆ, ಸಾಹುಕಾರ ನಾಳೆ ಬರ್ತೀನಿ ಮನುಷ್ಯ ಆಗಾಕ, ಬರಾಗ ಒಂದು ಸಾಮಾನ್ ತಗೊಂಡ್ ಬರ್ಬೇಕು ಅಂತ. ಏನ್ ತಗೊಂಡ್ ಬರ್ಲಿ? ಬಾಕಿಗೆ ಬಾರದ ಸಾಮಾನು ತಗೊಂಬ, ಉಪಯೋಗ ಬಾರದ ಸಾಮಾನು. ಮನುಷ್ಯ ಆಗಾಕ ಬಾಕಿಗೆ ಬಾರದ ಸಾಮಾನು ತಗೊಂಬಾರುವಾಗ ಹಂಗ ಮಾಡ್ತೀನಿ ಅಂತ ತಿಳ್ಕೊಂಡು ಮನೆಗೆ ಹೋದ. ಮನ್ಯಾಗ ಕುತ್ಕೊಂಡ, ನಾಳೆ ಬಾ ಅಂದ್ರ ಮನುಷ್ಯ ಆಗಾಕ ಬಾಕಿಗೆ ಬಾರದ ಸಾಮಾನು ಹೇಳ್ಯಾರ, ಏನ್ ಒಯ್ಬೇಕು, ಏನ್ ಒಯ್ಬೇಕು, ಏನ್ ಒಯ್ಬೇಕು ಅಂತ ಹಿಂಗ ನೋಡೋದ್ರಾಗನ ಊಟಕ್ಕೆ ಹೊತ್ತಾಗ್ಯದಂತ ಮಾಡ್ಕೊಂಡಾಕಿ ಮಾಡಿದ ಅಡಿಗೆ ತಂದು ನೀಡ್ತಾಳೆ. ಆ ತಾಟ ಮುಂದಿಟ್ಟಿರ್ತಾಳೆ. ತಾಟ ಉಣಾಕ್ ಬರ್ತದ, ತೆಂಬಿಗೆ ನೀರು ಕುಡ್ಯಾಕ್ ಬರ್ತದ, ಮೂಲ್ಯಾಗ ಬಾರಿಗೆ ಇದು ಕಸ ಹೊಡ್ಯಾಕ್ ಬರ್ತದ, ಜಮಖಾನಿ ಹಾಸಾಕ್ ಬರ್ತದ, ಚಾದರ್ ಹೊದ್ಯಾಕ್ ಬರ್ತದ. ಏನ್ ನೋಡ್ತಾನ, ಎಲ್ಲಾ ದಿನನಿತ್ಯ ಸಂಸಾರಕ್ಕೆ ಬಳಕೆ ಆಗುವಂತ ಸಾಮಾನ, ಮನುಷ್ಯ ಆಗಾಕ ಬಾತಿಗೆ ಬಾರದ ಸಾಮಾನು ಹೇಳ್ಯಾರಲ್ಲ, ಏನ್ ಒಯ್ಬೇಕು, ಏನ್ ಒಯ್ಬೇಕು ನೋಡಿದ್ರಾಗ ಕಲಾಟೆ ಮ್ಯಾಲ ಒಂದು ಗಂಟಿತ್ತು. ಆ ಗಂಟೆ ಕೆಳಗೆ ಬಿಚ್ಚಿ ಬಿಚ್ಚಿ ನೋಡುವಾಗ ಚಿಂದಿ ಬಟ್ಟಿ, ತುಣುಕು ಬಟ್ಟಿ, ಉಪಯೋಗ ಇಲ್ಲ ಅಂತಾನೆ ನಮ್ಮಕ್ಕೆ ಕಟ್ಟಿಟ್ಟಾಳ, ಬಾತಿಗೆ ಬಾರದ ಸಾಮಾನು ಹೇಳ್ಯಾರ ಮನುಷ್ಯ ಆಗಕ್ಕಂತ ಆ ಚಿಂದಿ ಬಟ್ಟಿ ಗಂಟು ತಗೊಂಡ್ಬರ್ತಾನೆ.
ಹೆಂಡತಿ ನೋಡೋದು ಎಲ್ಲಿಗ್ರಿ ಮಠಕ್ಕ ಎದಕ್ಕ ಮನುಷ್ಯ ಆಗಾಕ ಈ ಚಿನ್ನಿ ಬಟ್ಟಿ ಉಪಯೋಗ ಬಾರದು ಹೇಳ್ಯಾರ, ಉಪಯೋಗ ಇಲ್ಲ ಅಂತ ನಾ ಗಂಟೆ ಮ್ಯಾಲ ಒಗದೀನಿ, ಅದಕ್ಕೆ ನಾ ತಗೊಂಡು ಹೊಂಟೀನಿ ಅಂದಾಗ ಹಣಿ ಹಣಿ ಹೊಡ್ಕೊಂತಾಳ, ಉಪಯೋಗ ಇಲ್ರಿ ಯಾಕ್ರಿ, ಉಪಯೋಗ ಬರ್ತದಂತನ ನಾ ತೆಗೆದಿಟ್ಟಿನಿ. ಈ ಚಿನ್ನಿ ಬಟ್ಟಿ ಎದಕ್ಕೆ ಬರ್ತಾವ? ಕೌದಿ ನ್ಯಾವಿ ಮಾಡಿನಿ ಹೆಚ್ಚು ಹೊಲ್ಯಾಕ, ಕೌದಿ ನ್ಯಾವಿ ಮಾಡಿನಿ ಹೆಚ್ಚಿ ತೆಗ್ಯಾಗ ಹೊಲ್ಯಾಕ ತೆಗೆದಿಟ್ಟಿನಿ ಅಂದಾಗ ಆ ಗಂಟೆ ಅಲ್ಲೇ ಬಿಡ್ತಾನ. ಮನಿ ಹೊರಗೆ ಬರ್ತಾನ, ದನದ ಕೊಟ್ಟಿಗೆ, ಕೊಟ್ಟಿಗ್ಯಾಗ ಒಂದು ಮಾಡ, ಮಾಡ್ನ್ಯಾಗ ಒಂದು ಹರಕ್ ರಗಟಿ, ಅದು ತಗೊಂಡು ಹೋಗುವಾಗ ಹೆಂಡತಿ ಕೇಳ್ತಾಳ, ಈ ರಗಟಿ ಈ ಕೌದಿ ಎಲ್ಲಿ ತಗೊಂಡು ಹೊಂಟ್ರಿ ಮಠಕ್ಕ? ಯಾಕ ಮನುಷ್ಯ ಆಗಾಕ ಬಾತಿಗೆ ಬಾರದು ಹೇಳ್ಯಾರ, ಇದ್ಯಾಕೆ ಬಾತಿಗೆ ಬಾರದ್ರಿ? ಶ್ರೀಶೈಲಿನ ಮರ ತರಿಸಿ ಎಣ್ಣೆ ಮರ ಮಾಡಾಕ. ಕೌದಿ ಅಂತ ಕೌದಿಯೂ ಕೂಡ ಸಂಸಾರಕ್ಕೆ ಬಳಕೆದ, ಇನ್ನೇನ್ ಮಾಡಬೇಕು ಅಂತ ಬ್ಯಾಸರಾಗಿ ತುಂಬಿದ ತಂಬಿಗೆ ತಗೊಂಡು ಊರು ಹೊರಗ, ತುಂಬಿದ ತಂಬಿಗೆ ತಗೊಂಡು ಊರು ಹೊರಗಾದ. ಕೆಲಸ ಮುಗಿಸ್ತಾ ಖಾಲಿ ತಂಬಿಗೆ ತಗೊಂಡು ಮನೆ ಕಡೆ ಮಾಡ. ತಂಬಿಗೆ ಖಾಲಿ ಆಯಿತು. ಖಾಲಿ ತಂಬಿಗೆ ತಗೊಂಡು ಮನೆ ಹೊಂಟ. ಮನುಷ್ಯ ಆಗಾಕ ಉಪಯೋಗ ಬಾರದು, ಬಾತಿಗೆ ಬಾರದು ಹೇಳಿದಾರ. ಮನ್ಯಾಗ ಹುಡುಕದೆ ಸಿಗ್ಲಿಲ್ಲ, ಮನಿ ಹೊರಗೆ ಹುಡುಕದೆ ಸಿಗ್ಲಿಲ್ಲ, ಊರು ಬಿಟ್ಟು ಇಷ್ಟು ದೂರ ಬಂದೀನಿ, ತುಂಬಿದ ತಂಬಿಗೆ ಖಾಲಿ ಮಾಡಿ ಖಾಲಿ ತಂಬಿಗೆ ತಗೊಂಡು ಮನೆ ಬಿಟ್ಟೀನಿ, ಉಪಯೋಗ ಬಾರದು ಹೇಳ್ಯಾರ, ಉಪಯೋಗ ಇಲ್ಲಂತನ ಎಲ್ಲರೂ ಹಿಂಗ ಊರು ಬಿಟ್ಟು ದೂರ ಬಂದು ಬಿಟ್ಟು ಬಿಟ್ಟು ಖಾಲಿ ತಂಬಿಗೆ ತಗೊಂಡು ಹೋಗ್ತಾರೆ, ಅದಕ್ಕೆ ಮನುಷ್ಯ ಆಗಾಕ ಉಪಯೋಗ ಬಾರದು ಹೇಳ್ಯಾರ. ಮತ್ತ ಹೆಂಗಿದ್ರು ತಂಬಿಗೆ ಖಾಲಿ ಅದ, ಈ ಖಾಲಿ ತಂಬಿಗೆ ಒಳಗ ತುಂಬಿಕೊಂಡು ಹೋದ್ರ ಐತಲ್ಲ ಅಂತ ಏನ್ ಬಿಟ್ಟು ಬಂದಿದ್ನಲ್ಲ ಅದ್ರ ಕಡೆ ಹೊಂಟಿದ್ದ. ಹೆಜ್ಜೆ ಎರಡು ಹೆಜ್ಜೆ ಮುಂದೆ ಬಂದಿದ್ದ, ಮತ್ತ ಆ ಕಡೆ ಹೊಂಟಾಗ ಯಾಕೋ ಪಾಮರ್ ಈ ಕಡೆ ಹೊಂಟಾನಲ್ಲ ಅಂತ ಅದು ನೋಡಿ ಇವನು ಏನಂತದ, ಮುಟ್ಟಬೇಡ ಅಂತ. ಮುಟ್ಟಬೇಡ, ಇನ್ನೇನು ಖಾಲಿ ತಂಬಿಗೆ ಒಳಗ ತುಂಬಿಕೋಬೇಕನ್ನೋದ್ರಾಗಲೇ ಮುಟ್ಟಬೇಡ ಅಂತ. ಯಾಕಂತ ಕೇಳ್ತಾನೆ ಎಲಿ ಚಟ್ನಿ. ಯಾಕಂತ ಕೇಳಿದಾಗ ಅದು ಹೇಳ್ತದ, ನೀ ಮುಟ್ಟೋದಕ್ಕಿಂತ ಮೊದಲು ರೊಟ್ಟಿ ಆಗಿದ್ದೆ, ಚಪಾತಿ ಆಗಿದ್ದೆ, ಅನ್ನ ಆಗಿದ್ದೆ, ಹಣ್ಣಾಗಿದ್ದೆ, ಹಾಲಾಗಿದ್ದೆ, ಏನೆಲ್ಲ ಆಗಿದ್ದೆ. ಯಾವಾಗ ನೀ ಮುಟ್ಟಿ ಬಾಯ ಹಾಕೊಂಡಿದಿ, ಈ ನಮೂನಿ ಹೊಲಸಾಗಿ ಊರು ಬಿಟ್ಟು ಇಷ್ಟು ದೂರ ಬಂದು ನಾ ಬಿದ್ದೀನಿ, ಈಗ ನನಗೆ ಮುಟ್ಟಿದೆ ಅಂತ ಮತ್ತೆ ನಾ ಎಲ್ಲಿ ಹೋಗ್ತೀನಿ ಹೇಳಕ್ಕಾಗೋದಿಲ್ಲ, ಅದಕ್ಕೆ ನನಗೆ ಮುಟ್ಟಿ. ಸೀದಾ ಮನೆಗೆ ಬಂದ, ಜಳಕ ಮಾಡ್ದ, ಪೂಜೆ ಮಾಡ್ಕೊಂಡ, ಶುಭ್ರವಾದ ಬಟ್ಟೆಯನ್ನು ಧರಿಸಿಕೊಂಡು ಮಠಕ್ಕೆ ಬಂದು ಗುರುಗಳನ್ನ ಕಂಡು ಸಾಷ್ಟಾಂಗ ನಮಸ್ಕಾರ ಮಾಡದ. ಬಂದೇನಪ್ಪ ಸಾವುಕಾರ? ಬಂದಿದ್ದಪ್ಪ. ಮತ್ ನಾ ಹೇಳಿ ತಗೊಂಡು ಬಂದಿದ್ದೇನು, ಮನುಷ್ಯ ಆಗಾಕ ಬಾತಿಗೆ ಬಾರದ ಸಾಮಾನು ಹೇಳಿದ್ರಿ, ತಗೊಂಡು ಬಂದೀನಿ. ಎಲ್ಲದ? ಈ ಮೂರುವರೆ ಮೊಳದ ಈ ಪಾಪಿ ಶರೀರ ತಮ್ಮ ಪಾದ ಮುಂದೆ ಏನು ಬಿದ್ದಿದ್ರಪ್ಪ, ಇದೇ ಬಾತಿಗೆ ಬಾರದ ಸಾಮಾನ, ಇದನ್ನು ಸಮರ್ಪಣೆ ಮಾಡಿ ಉದ್ಧಾರ ಮಾಡಿ.
ಹೇಳುವ ತಾತ್ಪರ್ಯ, ಗುರುವೇ ಯಾರು ಸಮರ್ಪಣೆ ಆಗ್ತಾರೆ, ಗುರುನಾಥ ತನ್ನ ಸ್ವರೂಪ ಮಾಡಿಕೊಳ್ತಾನೆ. ಉರಿಯುವ ಕೆಂಡದ ಮೇಲೆ ತೃಣವ ತಾ ತಂದಿಡಲು ತೃಣವನ್ನು ಕೆಂಡ ನುಂಗಿದಂತೆ, ಗುರು ಚರಣದ ಮೇಲೆ ತನುವ ತಂದಿಡಲು ಸರ್ವಾಂಗವೆಲ್ಲ ಲಿಂಗವು ಕಾಣ ರಾಮನಾಥ ಅಂತ ಶರಣರು ಹೇಳುವಾಗೆ ಅದನ್ನ ಸಾಕ್ಷಾತ್ಕಾರ ಮಾಡಿಕೊಂಡಂಥವ್ರು ಯಾರು ಅಂತಂದ್ರೆ ಶಂಕರಲಿಂಗ ಗುರುಗಳ ಪರಮ ಶಿಷ್ಯರಾಗಿರುವಂತಹ ಲಚ್ಯಾಣದ ಸಿದ್ಧಲಿಂಗ ಮಹಾರಾಜರು ಅಂತ ತಿಳ್ಕೊಂಡು ಹೇಳಬೇಕಾಗ್ತದ. ಸಿದ್ಧಲಿಂಗ ಮಹಾರಾಜರು ಬಹಳ ದೊಡ್ಡವರು, ಬಹಳ ಎತ್ತರದವರು. ಅವರು ಪವಾಡಗಳು ಸಹಜವಾಗಿ ನಡೆದಂತ ಘಟನೆಗಳಿಗೆ ನಾವು ಪವಾಡ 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 ಅಂತ ತಿಳ್ಕೊಂಡು ನಾವು ಹೇಳ್ತೀವಿ. ಅದಕ್ಕೆ ತಾಜಾ ಉದಾಹರಣೆ ನಿದರ್ಶನ ಅಂತಂದ್ರೆ ಅವರ ಜನ್ಮಸ್ಥಳವಾಗಿರುವಂತಹ ಕಕ್ಕಳಮೇಲಿ ಒಳಗೆ 1997 ಡಿಸೆಂಬರ್ 7ನೇ ತಾರೀಕಿಗೆ ಸಿದ್ಧಲಿಂಗ ಮಹಾರಾಜರು ಇರುವಾಗ ತಮ್ಮ ಹುಟ್ಟೂರೊಳಗ 63 ಮಂಟಪ ಕಾರ್ಯಕ್ರಮ ಏರ್ಪಾಟು ಮಾಡಿ ಗುರುಲಿಂಗ ಜಂಗಮರಿಗೆ ಸಂತೃಪ್ತಿ ಮಾಡಬೇಕು ಅನ್ನುವಂಥ ಸಂಕಲ್ಪ ಮಾಡಿರ್ತಾರೆ. ಅದು ಊರೊಳಗ ಸ್ವಲ್ಪ ವೈಷಮ್ಯ ಬಂದು ಆ ಕಾರ್ಯ ನಿಲ್ಲುತ್ತದೆ. ಅದನ್ನು ಪೂರ್ಣ ಮಾಡಬೇಕು ಅಂತ ತಿಳ್ಕೊಂಡು ಮುಗುಳುಕೋಡು ಜಿಡಗಾದ ಪೂಜ್ಯರಾಗಿರುವಂತಹ ಆ ಸಿದ್ದರಾಮ ಶಿವಯೋಗಿಗಳು ಆ 63 ಮಂಟಪ ಕಾರ್ಯಕ್ರಮ ಪೂರ್ಣ ಮಾಡಬೇಕು, ಸಿದ್ಧಲಿಂಗ ಮಹಾರಾಜರ ಸತ್ಯ ಸಂಕಲ್ಪ ಈಡೇರಿಸಬೇಕು ಅಂತ ತಿಳ್ಕೊಂಡು ಕಕ್ಕಳ ಮೇಲೆ ಒಳಗ ಆ ಕಾರ್ಯಕ್ರಮ ಏರ್ಪಾಟು ಮಾಡಿದಾಗ ಬರೀ 11 ದಿವಸ, ಬರೀ 11 ದಿವಸ ಶರಣಬಸವೇಶ್ವರ ಪುರಾಣ ಸ್ವಂತ ಸ್ವಾಮಿಗಳ ಮುಖಾಂತರ ನಡೆಸಬೇಕು ಅಂತ ತಿಳ್ಕೊಂಡು 1997 ಡಿಸೆಂಬರ್ 7ನೇ ತಾರೀಕಿಗೆ ಕಕ್ಕಳ ಮೇಲೆಯೊಳಗೆ ಶುರು ಮಾಡ್ತಾರೆ. ಅದಕ್ಕೆ ನಮ್ಮ ಗವಾಯಿಗಳು, ಶಿವರುದ್ರ ಗವಾಯಿಗಳು ಕೂಡ ಸಂಗೀತಗಾರರಾಗಿ ಅಲ್ಲಿ ಇರ್ತಾರೆ. ಅದು 11 ದಿವಸ ಕಾರ್ಯಕ್ರಮ ಹೋಗಿ 73 ದಿವಸ ನಡೆಸ್ಕೊಂಡು ಬರ್ತಾರೆ. 2 ತಿಂಗಳದ 13 ದಿವಸ, 1998 ಫೆಬ್ರವರಿ 23ನೇ ತಾರೀಕಿಗೆ 63 ಮಂಟಪ ಕಾರ್ಯಕ್ರಮ. ಆ ಕಾರ್ಯಕ್ರಮಕ್ಕೆ ಬಂದಿರುವಂತಹ ಎಲ್ಲಾ ಸ್ವಾಮಿಗಳಿಗೆ ಅರ್ಧ ಅರ್ಧ ತೊಲಿ ಬಂಗಾರ. ಆ ಒಂದು ದಿವಸದ ಕಾರ್ಯಕ್ರಮಕ್ಕ 167, 68 ಕ್ವಿಂಟಲ್ ಸಜ್ಜಕ ಮಾಡುತ್ತಾರೆ. 168 ಕ್ವಿಂಟಲ್ ಸಜ್ಜಕ ಪ್ರಸಾದ. ಅಷ್ಟೆಲ್ಲ ಪೂರೈಸಬೇಕಾದ್ರೆ ಜನಸಾಗರ ಎಷ್ಟು ಕೂಡಿರಬೇಕು. ಇದೊಂದು ಅಪರೂಪದ ಸಿದ್ಧಲಿಂಗ ಮಹಾರಾಜರ ಪವಾಡ ಅವತ್ತಿನ ಕಾಲಕ್ಕೆ ಆಗಿತ್ತು ಅನ್ನೋದಕ್ಕ ಈ ವೇದಿಕೆ ಮೂಲಕ ನಿಮಗೆಲ್ಲ ನೆನಪಿಸಿಕೊಡ್ತೇನೆ. ಅದಕ್ಕಾಗಿ ಸಿದ್ಧಲಿಂಗ ಮಹಾರಾಜರು ಗುರುಗಳಿಗೆ ಅವರು ಸಮರ್ಪಣೆಯಾದ ಶಂಕರಲಿಂಗ ಮಹಾಸ್ವಾಮಿಗಳು ಲಿಂಗೈಕ್ಯರಾದ ನಂತರ ಅವರು ಉತ್ತರಾಧಿಕಾರಿಯಾಗಿ ಬಂದಿರುವಂತಹ ಈ ಭಾಗದ ಶಿಕ್ಷಣ ಕ್ರಾಂತಿಗೈದಿರುವಂತಹ ಲಿಂಗೈಕ್ಯ ಸಂಗನಬಸವ ಶಿವಯೋಗಿಗಳಿಗೆ ತಾವು ರೂಪಿಸಿರುವಂತಹ, ತಾವು ಸ್ಥಾಪಿಸಿರುವಂತಹ ಈ ಮಠವನ್ನ ಪೂಜ್ಯ ಮಹಾಸ್ವಾಮಿಗಳ ಶ್ರೀಪಾದಕ್ಕೆ ಅರ್ಪಣೆ ಮಾಡಬೇಕು ಅಂತಂದ್ರೆ ಗುರು ಶಿಷ್ಯರ ಸಂಬಂಧ ಎಂಥದ್ದು ಅನ್ನೋದನ್ನ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಆ ಪರಂಪರೆಯನ್ನ, ಆ ಸತ್ಪರಂಪರೆಯನ್ನ ಇಂದಿನ ಪರಮ ಪೂಜ್ಯರಾಗಿರುವಂತಹ ವೃಷಭಲಿಂಗ ಮಹಾಸ್ವಾಮಿಗಳು ಕೂಡ ನಿಮ್ಮೆಲ್ಲರ ಆಶೋತ್ತರಗಳನ್ನ ಪೂರೈಸುವುದರ ಮೂಲಕ ಈ ಭಾಗದಲ್ಲಿ ಬೆಳಕನ್ನು ನೀಡ್ತಾ ಇದ್ದಾರೆ, ಬೆಳಕನ್ನು ಚೆಲ್ತಾ ಇದ್ದಾರೆ. ನಿಮಗೆಲ್ಲ ಕಲ್ಯಾಣ ಬಯಸಿ ಈ ವರ್ಷದುದ್ದಕ್ಕೂ ನಡೆಯುವಂತಹ ಎಲ್ಲಾ ಕಾರ್ಯಕ್ರಮದ ಯಶಸ್ಸಿಗೆ ಕಾರಣೀಕರ್ತರಾಗಿದ್ದಾರೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಪೂಜ್ಯರಾಗಿರುವಂತಹ ನಿಜಗುಣ ದೇವ ಮಹಾಸ್ವಾಮಿಗಳ ಪುರಾಣ ಪ್ರವಚನ ಕೇಳುವಂತಹ ಭಾಗ್ಯ ನನಗೂ ದೊರೆತು. ಬಹಳ ಅದ್ಭುತವಾಗಿ ತಮ್ಮ ಸ್ಖಲಿತವಾಗಿರುವಂತಹ ವಾಣಿಯಿಂದ ನಿಮ್ಮೆಲ್ಲರಿಗೂ ಸರಳವಾಗಿ ಸಹಜವಾಗಿ ಅಜಾತ ನಾಗಲಿಂಗ ಶಿವಯೋಗಿಗಳ ಪುರಾಣ ಕೇಳುವ 4 ದಿವಸದ ಅವಧಿ ಸಾರ್ಥಕ ಮಾಡಿಕೊಳ್ಳಬೇಕು ಅನ್ನುವಂಥ ಮಾತನ್ನ ಮತ್ತೊಮ್ಮೆ ತಮಗೆಲ್ಲ ತಿಳಿಸಿ, ಪೂಜ್ಯ ಮಹಾಸ್ವಾಮಿಗಳ ಅಪ್ಪಣೆಯ ಪ್ರಕಾರ ಇವತ್ತಿನ ಈ ಅಪರೂಪದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ನಿಮ್ಮೆಲ್ಲರ ಜೊತೆ ನಾಲ್ಕು ಮಾತುಗಳು ಹಂಚಿಕೊಳ್ಳಾಕ ಅವಕಾಶ ಮಾಡಿಕೊಟ್ಟಿರುವಂತಹ ಕಮಿಟಿಯವರಿಗೂ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಶರಣು ಹೇಳಿ ನನ್ನ ಮಾತಿಗೆ ವಿರಾಮ.